ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೂಷಿಕವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ನಮಸ್ತೆ ನಮಃ. ಶರಣು ಶರಣಯ್ಯ ಶರಣು ಗಣಪ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಗರಿಕೆ ತಂದರೆ ನೀನು ಆ ಶರಣು ಶರಣಯ್ಯ ಶರಣು ಗಣ ಓಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ.
ನಿಮ್ಮ ನೆಚ್ಚಿನ ಶಾಸಕರು, ಮಾನ್ಯ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಸರ್ ಅವರು ಬರಬೇಕಾಗಿತ್ತು. ಸರು ಸಹ ಅಸೆಂಬ್ಲಿ ಇರೋದ್ರಿಂದ ದಕ್ಷಿಣ ಜಿಲ್ಲೆಯ ಶಾಸಕರಾದಂತಹ ವಿಶ್ವನಾಥ್ ಸರು ಮತ್ತೆ ತಿಮ್ಮಯ್ಯ ಸರು ಮತ್ತೆ ಮಂಜೇಗೌಡರು ಸರ್, ಶಾಸಕರಾದಂತಹ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದಂತಹ ತಹಸೀಲ್ದಾರ್ ಸರ್ ಅವರು ಬಂದಿದ್ದಾರೆ, ಶಿವಕುಮಾರ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಮುಖ್ಯ ಭಾಷಣಕಾರರಾಗಿ ರಮೇಶ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಮಾಜಿ ಶಾಸಕರಾದ ಕಾರ್ಯಕ್ರಮಕ್ಕೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದಂತಹ ಮಾರುತಿ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ
ಸಮಾಜದ ಹಲವಾರು ಜನರ ಜಯಂತಿಗಳನ್ನು ಸರ್ಕಾರದ ವತಿಯಿಂದ ಆಚರಿಸ್ಕೊಂಡು ಬರ್ತಾ ಇದೆ. ಬಹುಶಃ ನಮಗೆ ಯಾಕೆ ಈ ಥರದ ಜಯಂತಿಗಳನ್ನು ಸರ್ಕಾರದ ವತಿಯಿಂದ ಆಚರಿಸ್ತಿದೆ ಅಂತ ಅನ್ನುವಾಗ ಬಹಳ ಪ್ರಮುಖವಾಗಿ ಅನಿಸೋದು ಕೊಡುಗೆಗಳನ್ನು ನಾವು ಸ್ಮರಿಸ್ಕೊಳ್ಬೇಕಾದ ಜವಾಬ್ದಾರಿ ಇದೆ. ಆ ಕಾರಣಕ್ಕೆ ಅವರ ಜೀವಿತಾವಧಿಯಲ್ಲಿ ಅವರು ಸಾಮಾಜಿಕವಾಗಿ ಮಾಡಿರುವ ಕೊಡುಗೆಗಳನ್ನು ಸ್ಮರಿಸ್ಕೊಳ್ಳೋ ನೆಪದಲ್ಲಿ ಇಂಥ ಜಯಂತಿಗಳಲ್ಲಿ ನಾವೆಲ್ಲ ಭಾಗಿಗಳಾಗ್ತಿದ್ದೀವಿ. ಇಂಥ ಸಾಮಾಜಿಕ ಕೊಡುಗೆಗಳನ್ನು ಕೊಟ್ಟವ್ರಿಗೆ ಅದರ ಫಲಾನುಭವಿಗಳಾದ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಕರ್ತವ್ಯವನ್ನು ಹೊಂದಿರ್ತೀವಿ. ಆ ಕಾರಣಕ್ಕೆ ಸರ್ಕಾರ ಇಂಥ ಜಯಂತಿಯನ್ನ ಆಯೋಜಿಸುತ್ತೆ. ಅದಕ್ಕಿಂತಲೂ ಪ್ರಮುಖವಾಗಿ ಈ ನೆಲದಲ್ಲಿ ಬಾಳಿ ಬದುಕಿ ಆಗಿ ಹೋದ ಬಹಳ ಜನ ಈ ನಾಡಿಗೆ ಕೊಟ್ಟಿರುವ ಕೊಡುಗೆಗಳನ್ನ ಸ್ಮರಿಸ್ಕೋತಾ ಸ್ಮರಿಸ್ಕೋತಾ ಇವತ್ತಿನ ಜನಾಂಗ ಏನಾದರೂ ಸ್ಫೂರ್ತಿಗೊಂಡು ನಾನಾದರೂ ಏನಾದರೂ ಈ ಸಮಾಜಕ್ಕೆ ಕೊಡೋಕೆ ಸಾಧ್ಯತೆಗಳಿದೆಯಾ, ನಾನು ಇಂತಹ ಮಹನೀಯರ ಕೊಡುಗೆಗಳನ್ನ ಸ್ಮರಿಸ್ತಾ ಸ್ಮರಿಸ್ತಾ ನಾನು ಏನ್ ಕೊಡಬಲ್ಲೆ, ಆ ಕಾರಣಕ್ಕೆ ಇಂಥ ಜಯಂತಿಗಳನ್ನ ನಾವೆಲ್ಲ ಭಾಗಿಗಳಾಗ್ತೇವೆ. ಬಂಧುಗಳೇ, ಬಹುಶಃ ಈ ನಾಡಿನ ರಾಜಕೀಯ ಇತಿಹಾಸದ ಒಳಗಡೆ ಹಲವಾರು ಜನ ಬಂದು ಹೋಗಿದ್ದಾರೆ. ಆದರೆ ಕೆಲವರು ಆ ಇತಿಹಾಸದೊಳಗಡೆ ತಮ್ಮದೇ ಆದ ಗಟ್ಟಿಯ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಹೋಗಿದ್ದಾರೆ. ಅಂತಹ ಬಹಳ ಪ್ರಮುಖವಾದ ಹೆಜ್ಜೆ ಗುರುತುಗಳನ್ನ ಈ ನಾಡು ಇರೋ ತನಕ ಸ್ಮರಿಸಬಹುದಾದ ಹೆಜ್ಜೆ ಗುರುತುಗಳನ್ನ ಮೂಡಿಸಿದ ಮಹನೀಯರಲ್ಲಿ ಡಿ ದೇವರಾಜ ಅರಸು ಕೂಡ ಒಬ್ಬರು. ಅವರ ಜಯಂತಿಯಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ ಅನ್ನೋದೇ ಒಂದು ಧನ್ಯತೆಯ ಭಾವ. ಸದೃಢ ದೇಹದ ಆಕರ್ಷಕ ವ್ಯಕ್ತಿತ್ವವನ್ನ ಒಳಗೊಂಡಿದ್ದ ಒಬ್ಬ ವ್ಯಕ್ತಿ. ಅವರು ಸಿನಿಮಾದಲ್ಲೇ ನಾಯಕರಾಗಿ ಅವರ ಅಣ್ಣ ಗುರುತಿಸ್ಕೊಂಡ್ರು ಇಡೀ ನಾಡಿಗೆ ನಾಯಕರಾಗಿ ಹೀರೋ ಆಗಿ ನಿಂತ್ಕೊಳ್ಳುವಂತ ಕೆಲಸವನ್ನ ದೇವರಾಜ ಅರಸು ಅವರು ಮಾಡ್ತಾರೆ. ಇಡೀ ನಾಡಿನಾದ್ಯಂತ ಯಾವಾಗಲೂ ಉಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ನಮ್ಗೆ ಯಾವುದೋ ಒಂದು ಅಧಿಕಾರ ಸಿಗುತ್ತೆ, ಅದು ಸರ್ಕಾರಿ ಹುದ್ದೆ ಇರ್ಬೋದು ಅಥವಾ ರಾಜಕೀಯದ ಬೇರೆ ಬೇರೆ ಮಜಲುಗಳ ಅಧಿಕಾರಗಳಿರ್ಬೋದು. ನಮಗ್ ಸಿಕ್ಕಾಗ ನಾಲ್ಕು ಜನ ನೆನಪಿಸ್ಕೊಳ್ಳುವಂತ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ ಹೋಗೋದಿದೆಯಲ್ಲ, ಅದು ಬಹುಶಃ ಒಬ್ಬ ಬಡವ ತನ್ನ ಜೀವನ ಪರ್ಯಂತ ಅವರನ್ನ ಗೌರವಿಸುವ, ಪೂಜಿಸುವ, ನೆನಪಿಸ್ಕೊಳ್ಳೋ, ಸ್ಮರಿಸ್ಕೊಳ್ಳೋ ಕೆಲಸವನ್ನ ಮಾಡ್ತಾರೆ. ಆ ಕಾರಣಕ್ಕೆ ಇಡೀ ಕರ್ನಾಟಕ ಇವತ್ತು ದೇವರಾಜ ಅರಸು ಅವರನ್ನ ಸ್ಮರಿಸ್ಕೋತದೆ. ಇನ್ನು ಅವರ ರಾಜಕೀಯ ಹೆಜ್ಜೆಯ ಒಂದೆರಡು ಮಜಲುಗಳನ್ನ ಜ್ಞಾಪಿಸ್ಕೊಳ್ಳೋದಾದ್ರೆ, ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೊದಲ ಚುನಾವಣೆಯಲ್ಲಿ 1952ರಲ್ಲಿ ಅವರು ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗ್ತಾರೆ. 1957ರಲ್ಲಿ ಎರಡನೇ ಸತಿ ಅದೇ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. 1962ರಲ್ಲಿ ಬಹಳ ಆಶ್ಚರ್ಯ ಅನ್ನುವಾಗೆ ಅವಿರೋಧ ಆಯ್ಕೆಯಾಗಿ MLA ಆಗ್ತಾರೆ, ಅವಿರೋಧ ಆಯ್ಕೆ ಆಗ್ತಾರೆ ಅದೇ ಹುಣಸೂರು ಕ್ಷೇತ್ರದಿಂದ. ಆಮೇಲೆ ಬೇರೆ ಬೇರೆ ಮುಖ್ಯಮಂತ್ರಿಗಳ ಸಂಪುಟದಲ್ಲಿ ಸಾರಿಗೆ ಸಚಿವರಾಗ್ತಾರೆ, ಕಾರ್ಮಿಕ ಸಚಿವರಾಗ್ತಾರೆ, ಪ್ರವಾಸೋದ್ಯಮ ಇಲಾಖೆ ಸಚಿವರಾಗ್ತಾರೆ, ಪಶುಸಂಗೋಪನೆ ಖಾತೆಯ ಸಚಿವರಾಗ್ತಾರೆ, ವಾರ್ತಾ ಮತ್ತು ಪ್ರಚಾರ ಖಾತೆಯ ಸಚಿವರಾಗ್ತಾರೆ, ಮೀನುಗಾರಿಕೆ ಸಚಿವರ ಕೆಲಸ ಮಾಡ್ತಾರೆ, ರೇಷ್ಮೆ ಸಚಿವರಾಗಿ ಕೆಲಸ ಮಾಡ್ತಾರೆ. ಈ ಎಲ್ಲ ಕೆಲಸಗಳನ್ನ ನೋಡಿದಾಗ್ಲೂ ಅವ್ರು ಯಾವಾಗ್ಲೂ ಒಂದು ಶಾರ್ಟ್ ವ್ಯೂ, ಅಂದ್ರೆ ಈಗ ಇವತ್ತೇನೋ ಆಗ್ಬೇಕು ನಾಳೆ ಆಗ್ಬೇಕು ಅನ್ನೋದಲ್ದೇನೆ ನಾನು ಈ ಕೆಲಸ ಮಾಡಿದ್ರೆ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರು.
ಜಯಂತ್ಯೋತ್ಸವ, ದೇವರಾಜ್ ಅರಸ್ ಸರ್ ಅವರ ಜಯಂತ್ಯೋತ್ಸವಕ್ಕೆ ಬಂದಿದ್ದೀವಿ. ಹಾರ್ದಿಕ ಶುಭಾಶಯಗಳು. ಈಗ ಮುಖ್ಯ ಭಾಷಣಕಾರರು ಸಂಪೂರ್ಣವಾಗಿ ವಿಸ್ತೀರ್ಣವಾಗಿ ಏನೂ ನಮಗೆ ಮಾತು ಬಿಡಲಾರ್ದಂಗೆ ಎಲ್ಲನೂ ಹೇಳಿದ್ದಾರೆ. ನಮಗೆ ಹೇಳೋಕ್ಕೆ ಏನೂ ಇಲ್ಲ, ಆದರೂ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಮುಖ್ಯವಾಗಿ ಹೇಳಿದ್ದು ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ಜಯಂತಿ ಮಾಡಬೇಕಾದ್ರೆ ಅವ್ರನ್ನ ಸ್ಮರಣಿಸ್ಕೊಳ್ತೀವಿ ಮತ್ತು ಅವರು ಏನು ಒಂದು ರೋಲ್ ಮಾಡಲಾಗಿ ನಾವು ಅದನ್ನು ಅಳವಡಿಸ್ಕೋಬೇಕು ಹಾಗೂ ಅದನ್ನು ನಾವು ನಮ್ಮ ಜೀವನ ಶೈಲಿಯಲ್ಲಿ ಯಾವ ರೀತಿ ರೂಪಿಸ್ಕೋಬೋದು ಅಂತ ಒಂದು ಸ್ಫೂರ್ತಿಯಾಗಿ ತಗೋತೀವಿ. ಅದೇ ರೀತಿ ಅವರು ದಿನನಿತ್ಯದ ಚಟುವಟಿಕೆಗಳು ಬೆಳಿಗ್ಗೆ 5:30ಗೆ ಎದ್ದು ಫಸ್ಟು ಏನೋ ಫೈಲ್ ನೋಡ್ತಾ ಇದ್ರು. ಅದೇ ನಾವೊಂದು ನಿರ್ದಿಷ್ಟವಾಗಿ ಒಂದು ಲೈಫ್ ಸ್ಟೈಲ್ನ ಅವ್ರನ್ನ ನೋಡ್ಕೊಂಡು ನಾವು ಕೂಡ ಆ ಒಂದು ನಿಟ್ಟಿನಲ್ಲಿ ಹೋಗೋಕ್ಕೆ ಪ್ರಯತ್ನ ಪಡಬೇಕು ಅಂತ ಎಲ್ಲ ಸ್ಟೂಡೆಂಟ್ಸಿಗಾಗಲಿ ಅಥವಾ ನಮ್ಮ ಸ್ಟಾಫ್ಸಿಗಾಗಲಿ ಎಲ್ಲರಿಗೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರದ್ದೊಂದು ಲಾಂಗರ್ ವಿಷನ್ ಇದೆಯಲ್ಲ, ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಹಲವಾರು ಲ್ಯಾಂಡ್ ರಿಫಾರ್ಮ್ಸು ಏನು ನಾವು ಡಾಕ್ಯುಮೆಂಟ್ಸ್ ನೋಡ್ತೀವಿ, ಎಲ್ಲನೂ ಕೂಡ ಮುಖ್ಯವಾಗಿ 1974ರಿಂದ 77 ಈ ಸಮಯದ ಫೈಲ್ಸ್ಗಳು ನಾವು ನೋಡೋದು ಮೇಜರಾಗಿ. ಟೆನೆನ್ಸಿ ಫಾರ್ಮ್ಸ್ ಯಾರು ಭೂ ಉಳುಮೆಯವರು ಭೂ ಒಡೆಯ ಅಂತ ಏನೋ ಆಗಿತ್ತು, ಅದು ಈ ಪ್ರದೇಶದಲ್ಲೂ ಕೂಡ ಎಲ್ಲ ಕಡೆ ಇಡೀ ರಾಜ್ಯದಲ್ಲೇ ಅದು ನಾವು ಲಾಂಗರ್ ವಿಷನ್ ಎಷ್ಟು ಜನ ರೈತರಿಗೆ, ಎಷ್ಟು ಲಕ್ಷಾಂತರ ಜನ ರೈತರಿಗೆ ಅದು ಬೆನಿಫಿಟ್ ಆಗಿದೆ. ಹಾಗೂ ಇನ್ನೊಂದು ಲಾಂಗರ್ ವಿಷನ್ ಅಂತಂದರೆ ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಲಿಕಾನ್ ವ್ಯಾಲಿಯಾಗಿ ಫೇಮಸ್ ಆಗಿರೋದು 1977ರಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಒಂದು 342 ಎಕರೆ ಒಂದು ಜಾಗವನ್ನು ಐಡೆಂಟಿಫೈ ಮಾಡಿ ಆ ಟೈಮಲ್ಲೇ ಅದನ್ನು ಕೊಟ್ಟಿದ್ರಿಂದ ನಾವು ಇವತ್ತು ಬೆಂಗಳೂರನ್ನು ಒಂದು ರಾಷ್ಟ್ರ ಮಟ್ಟದಲ್ಲಿ ಅಂದರೆ ಅಂತಾರಾಷ್ಟ್ರ ಮಟ್ಟದಲ್ಲಿ ನಾವು ಅದನ್ನು ಒಂದು ಲ್ಯಾಂಡ್ ಮಾರ್ಕ್ ಆಗಿ ಇದು ನೆನ್ಸ್ಕೊತಾ ಇದೀವಿ ಅಂದರೆ ಅದ್ರದ್ದು ದೇವರಾಜ ಅರಸ್ ಸರ್ ಅವರದ್ದು ಕೊಡುಗೆ ಆಗಿರುತ್ತೆ. ಹಾಗೂ ಮೈಸೂರು ಪ್ರಾಂತ್ಯದ ಒಂದು ನಮ್ಮ ಹೆಮ್ಮೆ, ಇಲ್ಲಿನ ಒಂದು ನಾಡಿನ ಇದು CM ಸಾಹೇಬ್ರಾಗಿರೋದ್ರಿಂದ ಮತ್ತು ಅವರಂಗೆ ಹಲವಾರು ರೋಲ್ ಮಾಡಲ್ಸು ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ದಿನ ನಾವು ಅವರನ್ನು ನೆನೆಸ್ಕೊಂಡು ಮತ್ತೊಮ್ಮೆ ಎಲ್ಲರೂ ಕೂಡ 110ನೇ ದೇವರಾಜ ಅರಸ್ ಸರ್ ಅವರ ಜಯಂತ್ಯೋತ್ಸವನ ಶುಭಾಶಯನ ಹೇಳ್ತಾ.
ಮುಖ್ಯಮಂತ್ರಿಗಳು ಕರ್ನಾಟಕದ ಸನ್ಮಾನ್ಯರಿಗೆ ಸನ್ಮಾನವನ್ನು ಅರ್ಪಿಸಬೇಕು.
ಎಲ್ಲ ವಿದ್ಯಾರ್ಥಿಗಳು ಇವರ ಒಂದು ಸಾಧನೆಗೆ ಪ್ರೋತ್ಸಾಹಕವಾಗಿ ಚಪ್ಪಾಳೆಗಳನ್ನು ಹಾಕಬೇಕು. ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿ ಅವರು ಮಾರ್ಗದರ್ಶನ
ಅನ್ಸ್ಬೇಕು. ನಾನು ನಿಮ್ಮನ್ನ ಕುರಿತು ಮಾತಾಡಲು ಇಷ್ಟಪಡ್ತೇನೆ. ನನಗೆ ತವರು ಮನೆಯ ನೆನಪಾಗ್ತಿದೆ, ನನ್ನ ವಿದ್ಯಾರ್ಥಿ ನಿಲಯನ ನೆನೆಸ್ಕೊಂಡು. ಈ ವಿದ್ಯಾರ್ಥಿ ನಿಲಯ ಅನ್ನೋದು ಇದೆಯಲ್ಲ, ಇದು ನಮ್ಮ ಜೀವನದ ಅನ್ವೇಷಣೆಯಲ್ಲಿ ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಕುಟುಂಬ ಅಂತ ಕರಿಬೋದು. ಮೌಲ್ಯಗಳ ನಿರ್ಮಿತಿಯ ಮನೆ ಹಾಸ್ಟೆಲ್ ಆಗಿರುವಂತಹದ್ದು. ನಮ್ಮ ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರಾದಂತಹ ನಮ್ಮ ಕುವೆಂಪು ಅವರು ವಿಶ್ವಮಾನವ ಸಂದೇಶದ ಕರೆಯನ್ನ ನೀಡ್ತಾರೆ. ಆ ವಿಶ್ವಮಾನವ ಸಂದೇಶದ ಪ್ರಜ್ಞೆಗೆ ಒಂದು ಅಡಿಪಾಯವನ್ನು ಹಾಕುವಂತಹದ್ದು ನಮ್ಮ ವಿದ್ಯಾರ್ಥಿ ನಿಲಯ. ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ. ಆ ವಿವಿಧತೆಯಲ್ಲಿ ಏಕತೆಗೆ ಒಂದು ಮೂಲಬದ್ಧವಾದದ್ದು ಅಂತ ಬಂದಾಗ, ಒಂದು ನಿದರ್ಶನವಾದದ್ದು ಅಂತ ಬಂದಾಗ ನಮ್ಮ ವಿದ್ಯಾರ್ಥಿ ನಿಲಯ. ನಮ್ಮ ವಿದ್ಯಾರ್ಥಿ ನಿಲಯ ಅಂದ್ರೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಇರ್ತೇವೆ. ನಾಲ್ಕು ಗೋಡೆ ಮಧ್ಯೆ ಅಂತ ಬಂದಾಗ ಅದು ಕೇವಲ ಇಟ್ಟಿಗೆ ಸಿಮೆಂಟ್ಗಳಿಂದ ಕಟ್ಟಿದಂಥದ್ದಲ್ಲ. ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಕನಸುಗಳಿರುತ್ತೆ, ಸಾವಿರಾರು ವಿದ್ಯಾರ್ಥಿಗಳ ಆಸೆ ಆಕಾಂಕ್ಷೆಗಳಿರುತ್ತೆ, ಶ್ರೇಷ್ಠ ಸಾಧನೆಯ ಮನಸ್ಸುಗಳಿರುವಂತಹದ್ದು ವಿದ್ಯಾರ್ಥಿ ನಿಲಯ. ವಿದ್ಯಾರ್ಥಿ ನಿಲಯ ಅಂತ ಬಂದಾಗ ಅಲ್ಲಿ ಮೂಲಭೂತವಾದಂತಹ ಸೌಕರ್ಯಗಳಿರುತ್ತೆ. ಅದು ವಿದ್ಯಾರ್ಥಿ ನಿಲಯ ಅನ್ನೋದು ಭೂತಕಾಲ ಮತ್ತು ಭವಿಷ್ಯತ್ ಕಾಲದ ಕೊಂಡಿಯಾಗಿರುವಂತಹದ್ದು. ಯಾಕೆಂದ್ರೆ ನಾವು ಸ್ಟಾರ್ಟಿಂಗ್ ಬಂದಂತ ಸಂದರ್ಭದಲ್ಲಿ ನಮ್ಗೇನು ಗೊತ್ತಿರೋದಿಲ್ಲ. ನಂತರದಲ್ಲಿ ನಮ್ಮ ಭವಿಷ್ಯತ್ತಲ್ಲಿ ನಾವು ಏನಾಗಬೇಕು ಅನ್ನೋದನ್ನ ತಿಳಿಸ್ಕೊಡುವಂತಹದ್ದು ನಮ್ಮ ವಿದ್ಯಾರ್ಥಿ ನಿಲಯ. ವಿದ್ಯಾರ್ಥಿ ನಿಲಯ ಅನ್ನೋದು ಇವತ್ತಿನ ದಿನ ಇಲ್ಲಿ ಇರ್ಲಿಲ್ಲ ಅಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳ ಪ್ರತಿಭೆಗೆ ಕುಂದೋಗ್ತಿತ್ತು, ಎಷ್ಟೋ ನಶಿಸಿ ಹೋಗ್ತಿತ್ತು. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ನಿಲಯ ಅನ್ನೋದು ಒಂದು ವರದಾನ ಇದ್ದಂಗೆ. ಯಾಕೆಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಗುರುತಿಸಿ ಅದನ್ನ ಪ್ರೋತ್ಸಾಹಿಸುವಂತಹದ್ದು, ಅದನ್ನ ಅವರನ್ನ ಉನ್ನತ ಮಟ್ಟಕ್ಕೆ ಎತ್ಕೋಗುವಂತಹದ್ದೇ ನಮ್ಮ ವಿದ್ಯಾರ್ಥಿ ನಿಲಯ. ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳ ಯಾವಾಗ್ಲೂ ಕೂಡ ನೀವು ಉನ್ನತವಾದಂತಹ ಎತ್ತರವಾದಂತಹ ಗುರಿಗಳನ್ನ ಇಟ್ಕೊಳ್ಳಿ. ಎತ್ತರವಾದ ಗುರಿಯನ್ನ ಇಟ್ಕೊಳ್ಳೋದು ಸಾಲಲ್ಲ, ಅಷ್ಟೇ ಅದನ್ನ ಪಡಿಬೇಕು ಅಂದ್ರೆ ಹಗಲು ರಾತ್ರಿಯ ಪರಿಶ್ರಮ ಇರ್ಬೇಕು. ಆ ಪರಿಶ್ರಮ ಪಡ್ಬೇಕು ಅಂದ್ರೆ ಏನಿರ್ಬೇಕು? ಸಮಯನ ಬೇಕು. ಸಮಯ ಅನ್ನೋದು ಬಡವನಿಗೂ ಒಂದೇ, ಬಲ್ಲಿದನಿಗೂ ಒಂದೇ.
ಸರ್, ಈ ಕಡೆ ಸರ್, ಕೇಸಮೂರ್ತಿ ಸರ್.